ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವನಾಮ ಸ್ತೋತ್ರವಾಗಲಿ. ಯೋಬನ ಗ್ರಂಥದಲ್ಲಿ ಒಂದು ವಚನವನ್ನು ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಯೋಬನ ಪುಸ್ತಕ 14ನೇ ಅಧ್ಯಾಯ 7ನೇ ವಚನದಲ್ಲಿ ಬರೆಯಲ್ಪಡ್ತದೆ, ಕಡಿದ ಮರವು ತಾನು ಮೊಳೆಯುವುದನ್ನು ನಿಲ್ಲಿಸದೆ ಮತ್ತೆ ಚಿಗುರೆನೆಂದು ನಿರೀಕ್ಷಿಸುತ್ತಲ್ಲವೇ? ನೆಲದಲ್ಲಿ ಅದರ ಬುಡವು ಮುದಿಯಾದರೂ ಮಣ್ಣಿನಲ್ಲಿ ಬೇರು ಸತ್ತರೂ ನೀರಿನ ವಾಸನೆಯಿಂದಲೇ ಅದು ಮೊಳೆತು ಗಿಡದ ಹಾಗೆ ಕವಲೊಡೆಯುವುದು ಎಂಬುದಾಗಿ. ಇಲ್ಲಿ ವಾಕ್ಯದಲ್ಲಿ ನಾವು ಗಮನಿಸುವಾಗ ಒಂದು ಮರವನ್ನ ಕುರಿತಾಗಿ ನಾವು ಕಲ್ತ್ಕೊಳ್ತಾ ಇದ್ದೇವೆ. ಒಂದು ಮರ ಬೆಳೆದು ದೊಡ್ಡದಾಗಿದ ಮೇಲೆ ಅಕಸ್ಮಾತಾಗಿ ಆ ಮರವನ್ನ ಯಾರಾದರೂ ಕಡಿದಾಕ್ಬೋದು ಪ್ರಿಯರೇ, ಕಟ್ ಮಾಡಾಕ್ಬೋದು. ಕಟ್ ಮಾಡಿದಾಗ ಆ ಮರದ ಮನಸ್ಸಿಗೂ ಕೂಡ ಬೇಸರ ಆಗ್ತಿರ್ಬೇಕೇನೋ, ನಾನು ಬಹಳ ದೊಡ್ಡದಾಗಿ ಬೆಳೆದಿದೆ, ನನ್ನನ್ನು ಯಾರೋ ಬಂದು ಕಟ್ ಮಾಡಿಬಿಟ್ರು, ನಾನಿವತ್ತು ಏನಾಗಿದ್ದೇನೆ, ಏನೂ ಇಲ್ಲದವನಾಗಿ ನಾನು ಕುಗ್ಗಿ ಹೋಗಿದ್ದೇನೆ ಅನ್ನೋದಾಗಿ ಯೋಚಿಸಿದ್ರು ಕೂಡ ಆ ಮರ ಒಂದು ಯೋಚನೆ ಮಾಡ್ತದೆ. ಏನಂತಂದ್ರೆ, ನಾನು ಈಗ ನೆಲದ ಸಮದಲ್ಲಿ ಇದ್ದೇನೆ, ಬಹಳ ಎತ್ತರವಾಗಿ ಬೆಳೆದಂತ ನಾನು ಈಗ ಬುಡದಲ್ಲಿ ಕಟ್ ಮಾಡಿದ ಕಾರಣ ಮತ್ತೆ ನಾನು ಏನಾಗಿದ್ದೇನೆ, ಬೆಳೆದ ಸ್ಥಳದಿಂದ ವಾಪಸ್ ನಾನು ಈಗ ಭೂಮಿಗೆ ಬಂದಿದ್ದೇನೆ, ಅಂದ್ರೆ ನೆಲದಲ್ಲಿ ಬಿದ್ದವನಾಗಿದ್ದೇನೆ ಎಂಬುದಾಗಿ. ಆದ್ರೆ ಆ ಮರ ಯೋಚನೆ ಮಾಡೋದೇನು ಗೊತ್ತ್ರಿ, ಬುಡದಲ್ಲಿರತಕ್ಕಂಥ ಆ ಮರದ ಬೇರು ಒಣಗಿ ಹೋಗಿದ್ರು ಕೂಡ ಅದು ಏನನ್ನ ಬಯಸ್ತಾ ಇರ್ತದಂದ್ರೆ, ಒಂದು ನೀರು ನನ್ನ ಮೇಲೆ ಬಿದ್ದರೆ ಸಾಕು, ನೀರಿನ ಹನಿಗಳು ನನ್ನ ಮೇಲೆ ಬಿದ್ದರೆ ಸಾಕು, ಅದರ ವಾಸನೆಯಿಂದಾದರೂ ನಾನು ಏನು ಮಾಡ್ತೇನೆ, ಮತ್ತೆ ಚಿಗುರಿ ಮರವಾಗಿ ಬೆಳಿತೇನಂತ ಆ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಆ ಮರ ಕಾಯ್ದುಕೊಂಡಿರ್ತದೆ ಎಂಬುದಾಗಿ. ನೀವು ಕೂಡ ನಿಮ್ಮ ಮನೆ ಹತ್ರ ಅಥವಾ ಎಲ್ಲಾದರೂ ನೋಡಿದರೆ ಒಂದು ಮರವನ್ನು ಕಡಿದ್ರೆ ಪ್ರಿಯರೇ, ಮತ್ತೆ ಮಳೆಗಾಲನೋ ಅಥವಾ ಅದರ ಮೇಲೆ ನೀರು ಬೀಳುವಾಗ ಆ ಕಡಿದಂಥ ಮರ ಚಿಗುರಿರೋದನ್ನು ನಾವು ನೋಡಿರ್ತೇವೆ. ಅದು ಚಿಗುರುವಾಗ ಮತ್ತಷ್ಟು ಪಂಟೆಗಳನ್ನು ಒಡೆದು ರೆಂಬೆಗಳನ್ನು ಒಡೆದು ದೊಡ್ಡದಾಗಿ ಬೆಳೆಯುವುದನ್ನು ಕೂಡ ನಾವು ಗಮನಿಸ್ತೇವೆ. ದೇವರ ಮಕ್ಕಳೇ, ಈ ವಾಕ್ಯ ಓದುವಾಗ ದೇವರ ಆತ್ಮ ನನ್ನ ಸಂಗಡ ಮಾತನಾಡಿದಂಥ ಸಂಗತಿಯನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಮರ ಒಂದು ಸ್ಥಳದಲ್ಲಿ ನಾಟಿದ್ರೆ ಅಲ್ಲಿ ಅದು ಬೆಳೆದು ದೊಡ್ಡದಾಗಿರ್ತದೆ. ಅದನ್ನ ಯಾರೋ ಕಟ್ ಮಾಡಿದಾಗ ಆ ಮರ ಯೋಚನೆ ಮಾಡ್ತದಂತೆ, ನನಗೆ ನೀರು ಬಿದ್ದರೆ ನಾನು ಮತ್ತೆ ಬೆಳಿತೇನೆ ಎಂಬುದಾಗಿ ಯೋಚನೆ ಮಾಡ್ತದೆ. ಆ ಮರ ಎಲ್ಲಿ ನಾಟಲ್ಪಟ್ಟಿರ್ತದೋ ಅದೇ ಸ್ಥಳದಲ್ಲಿ ಆ ಮರ ಇರ್ತದೆ ಪ್ರಿಯರೇ. ಆದರೆ ನಾವು ನೀವು ಮನುಷ್ಯರಾಗಿದ್ದೇವೆ. ಆದರೆ ಮನುಷ್ಯರಿಗೆ ಆ ಮರಕ್ಕೆ ಇದ್ದ ಹಾಗೆ ಒಂದು ದೊಡ್ಡ ನಿರೀಕ್ಷೆ ನಮ್ಗಿರಲ್ಲ. ಯಾವುದಾದ್ರೂ ಬಿಸ್ನೆಸ್ ಲಾಸ್ ಆಗಿಬಿಟ್ರೆ, ಅಥವಾ ಎಜುಕೇಷನಲ್ಲಿ ಯಾವುದಾದ್ರೂ ಒಂದಷ್ಟು ಸಬ್ಜೆಕ್ಟ್ಗಳು ಹೋಗ್ಬಿಟ್ರೆ, ಅಥವಾ ನಾವು ಮಾಡ್ತಾ ಇದ್ದಂಥ ಕೆಲಸ ಕಾರ್ಯಗಳೇನಾದರೂ ನಮ್ಮ ಕೈಗೆ ಬಿಟ್ಟು ಹೋಗ್ಬಿಟ್ರೆ, ನಾವು ಕಷ್ಟದಲ್ಲಿ ಸಿಲುಕಿಕೊಂಡಾಗ ಅಥವಾ ಸಾಲದಲ್ಲಿ ಸಿಲುಕಿಕೊಂಡಾಗ, ಕುಟುಂಬದ ಪರಿಸ್ಥಿತಿ ಸ್ವಲ್ಪ ನಾವೇನೋ ಬೆಳೆದಿರ್ತೇವೆ, ಒಂದು ಉನ್ನತ ಸ್ಥಾನಕ್ಕೆ ಹೋಗಿರ್ತೇವೆ. ಅಕಸ್ಮಾತ್ ಆಗಿ ಜೀವಿತದಲ್ಲಿ ಆಗತಕ್ಕಂಥ ಆಗು ಹೋಗುಗಳ ಮಧ್ಯದಲ್ಲಿ ನಮ್ಮ ಜೀವನ ಏನಾದರೂ ಸ್ವಲ್ಪ ಹಿಂದಕ್ಕೆ ಬಂದರೆ ಅಥವಾ ಕೆಳಗಡೆಗೆ ಬಂದ್ಬಿಟ್ರೆ ಕೆಲವು ಮನುಷ್ಯರು ಏನು ಮಾಡ್ತಾರಂದ್ರೆ, ಬದುಕೋದೇ ಬೇಡ, ನಾನು ಎಷ್ಟು ಎತ್ತರವಾಗಿ ಬೆಳೆದಿದ್ದೆ, ಎಷ್ಟು ಘನತೆ ಉಳ್ಳವನಾಗಿದ್ದೆ, ಇವತ್ತು ಏನು ಇಲ್ಲದವನಾಗ್ಬಿಟ್ನಲ್ಲ, ನಾನು ಕೆಳಗಡೆ ಬಂದ್ಬಿಟ್ನಲ್ಲ ಎಂಬುದಾಗಿ ಕೆಲವರು ಸೂಸೈಡ್ ಮಾಡ್ಕೊಳ್ಳುವಂಥ ಚಿಂತೆಯನ್ನು ಮಾಡ್ತಾರೆ. ಕೆಲವರು ಡಿಪ್ರೆಷನ್ಗೆ ಹೋಗ್ಬಿಡ್ತಾರ, ಕೆಲವರು ಕುಡಿಯೋದನ್ನು ಕಲ್ತ್ಕೊಳ್ತಾರ, ಕೆಲವರು ಒಂಥರ ಎಲ್ಲರನ್ನ ಮರೆತು ಏಕಾಂಗಿಯಾಗಿರತಕ್ಕಂಥದ್ದನ್ನು ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ. ಇವ್ರ ಮಕ್ಕಳೇ, ಈ ಸಂದರ್ಭದಲ್ಲಿ ನನ್ನನ್ನು ಗಮನಿಸುವಂಥ ನೀವ್ಯಾರಾದ್ರಂಥ ಪರಿಸ್ಥಿತಿಲಿದ್ರೆ ಚೆನ್ನಾಗಿ ಕೇಳಿಸ್ಕೊಡ್ರಿ. ಆ ಮರ ಕೂಡ ಬೆಳೆದಿತ್ರಿ, ಆ ಮರ ಕೂಡ ದೊಡ್ಡದಾಗಿ ಬೆಳೆದಿತ್ತು, ಹಣ್ಣುಗಳನ್ನು ಬಿಟ್ಟಿತ್ತು. ಅನೇಕರು ಆ ಮರದಲ್ಲಿ ಹಣ್ಣುಗಳನ್ನು ತೆಗೆದುಕೊಂಡು ತಿಂದಿದ್ದಾರೆ. ಅನೇಕರು ಆ ಮರದ ನೆರಳಲ್ಲಿ ಕೂತ್ಕೊಂಡಿರ್ತಾರ, ನಿದ್ರಿಸಿರ್ತಾರ, ವಿಶ್ರಮ ಮಾಡ್ಕೊಂಡಿರ್ತಾರ. ಆದರೆ ಯಾರು ತಿಳಿಯಲಾರದವರು ಆ ಮರವನ್ನು ಕಡಿದು ಬಿಟ್ಟಾಗ ಯಾರು ಕೂಡ ಮರದ ಬಗ್ಗೆ ಚಿಂತೆ ಮಾಡಲಿಲ್ಲ. ಆದರೆ ಆ ಮರ ಯೋಚನೆ ಮಾಡ್ತಾ ಇರ್ತದೆ, ನನಗೆ ಸ್ವಲ್ಪ ಎಲ್ಲಿಂದಾದ್ರು ನೀರು ಬಿದ್ದರೆ ಸಾಕು, ನಾನು ಮತ್ತೆ ಏನು ಮಾಡ್ತೇನೆ, ಚಿಗುರಿ ಬೆಳೆದು ನಿಂತ್ಕೊಳ್ತೇನೆ ಅಂತ. ಇದರಲ್ಲಿ ಗಮನಿಸಬೇಕಾದ ಒಂದು ಸತ್ಯ ಏನಂದ್ರೆ, ಆ ಮರ ಇದ್ದ ಸ್ಥಳದಲ್ಲಿ ಇರ್ತದೆ ಪ್ರೇಮ, ಎಲ್ಲಿ ನಾಟಲ್ಪಟ್ಟಿರ್ತೇವೋ ಅದೇ ಸ್ಥಳದಲ್ಲಿ ಇರ್ತದೆ. ಆದರೆ ಮರಕ್ಕೂ ನಮಗೂ ಒಂದು ಡಿಪೆಂಡ್ ಇದೆ, ಏನು ಗೊತ್ತಾ? ಮರ ಆ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಹೋಗ್ಲಿಕ್ಕೆ ಆಗಲ್ಲ, ಅದು ತನ್ನಷ್ಟಕ್ಕೆ ತಾನೇ ಆ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಆದರೆ ನಾವು ಮನುಷ್ಯರಾಗಿದ್ದೇವೆ, ದೇವರ ಸ್ವರೂಪದಲ್ಲಿ ನನ್ನನ್ನು ನಿನ್ನನ್ನು ದೇವರು ಸೃಷ್ಟಿ ಮಾಡ್ಯಾನ. ನಾವು ಈ ಪಟ್ಟಣವನ್ನು ಬಿಟ್ಟು ಮತ್ತೊಂದು ಪಟ್ಟಣಕ್ಕೆ ಹೋಗ್ಬೋದು, ಈ ಸ್ಥಳವನ್ನು ಬಿಟ್ಟು ಮತ್ತೊಂದು ಸ್ಥಳಕ್ಕೆ ಹೋಗ್ಬೋದು, ಈ ಕೆಲಸವನ್ನು ಬಿಟ್ಟು ಮತ್ತೊಂದು ಕೆಲಸವನ್ನು ನಾವು ಮಾಡ್ಬೋದು. ಎಜುಕೇಶನ್ ಇಲ್ಲ ಅಂದ್ರೆ ದುಡಿಮೆ ಮಾಡ್ಬೋದು, ಹೊಲ ಇಲ್ಲ ಅಂದ್ರೆ ನಾವು ಯಾವ್ದಾದ್ರು ಫ್ಯಾಕ್ಟ್ರಿಲಿ ಸೇರಿ ಕೆಲಸ ಮಾಡ್ಬೋದು. ಅಥವಾ ನನಗೆ ಎಜುಕೇಶನ್ ಇಲ್ಲ ಸರ್ ಅನ್ನೋದಾದ್ರೆ ನೀನು ಯಾವುದಾದ್ರು ಕೂಲಿ ಕೆಲಸ ಆದ್ರೂ ಕೂಡ ಮಾಡ್ಬೋದು, ಒಂದು ಸಣ್ಣ ವ್ಯಾಪಾರ ಮಾಡ್ಬೋದು. ಬದುಕೋದಕ್ಕೆ ಅನೇಕ ಕೆಲಸ ಕಾರ್ಯಗಳನ್ನು ನೀನು ಮಾಡ್ಬೋದು. ಆದರೆ ಮರ ಒಂದು ಸ್ಥಳ ಬಿಟ್ಟು ಒಂದು ಸ್ಥಳಕ್ಕೆ ಹೋಗೋಕ್ಕೆ ಆಗಲ್ಲ. ಆ ಮರ ನಿರೀಕ್ಷೆ ಇಟ್ಕೊಳ್ತದಂತೆ, ನಾನು ನೀರಿನ ವಾಸನೆಯನ್ನಾದರೂ ತೆಗೆದುಕೊಂಡು ಮತ್ತೆ ನಾನು ಚಿಗುರೊಡಿತೇನೆ ಅಂತೇಳಿ ನಿರೀಕ್ಷೆಯಿಂದ ಅದು ಜೀವಿಸಲಿಕ್ಕೆ ಆಸೆ ಪಡ್ತದೆ. ಪ್ರಿಯ ದೇವರ ಮಗುವೆ, ನೀನು ಮನುಷ್ಯನಾಗಿದ್ದಿ, ಮನುಷ್ಯಳಾಗಿದ್ದಿ. ನಿನ್ನ ಜೀವಿತದಲ್ಲಿ ಯಾರಾದರೂ ಈ ರೀತಿಯಾಗಿ ನಿನ್ನನ್ನು ಕಡ್ದಾಕಿರ್ಬೋದು, ನೀನು ಬೆಳೆದಿದ್ದಂಥ ಸ್ಥಾನಮಾನಗಳಿಂದ ನೀನು ವಾಪಸ್ ಬರುವಂತ ಆಗಿರ್ಬೋದು, ಒಂದು ಸೇವೆ ಇರ್ಬೋದು ಪ್ರಿಯರೇ, ಒಂದು ಬಿಸ್ನೆಸ್ ಇರ್ಬೋದು, ಒಂದು ಕೌಟುಂಬಿಕ ಜೀವಿತ ಇದ್ದಿರ್ಬೋದು, ಫೈನಾನ್ಸಿಯಲ್ ಇರ್ಬೋದು, ಯಾವುದೋ ಒಂದು ರಂಗದಲ್ಲಿ ನೀನು ಉನ್ನತವಾಗಿ ಬೆಳೆದಿರ್ತೀಯ. ಕಾರಣಾಂತರ ನೀನು ಕೆಳಗೆ ಬಿದ್ದಿರ್ಬೋದು, ನೀನು ಸೋಲನ್ನು ಅನುಭವಿಸಿರ್ಬೋದು. ಆದರೆ ಯಾವತ್ತೂ ಕೂಡ ಆ ಸೋಲನ್ನು ಒಪ್ಕೊಳ್ಬೇಡ್ರಿ. ಆ ಮರ ನೋಡ್ರಿ, ಕಟ್ ಮಾಡಿಬಿಟ್ಟಿದ್ರು ಕೂಡ ಆ ಮರ ಜೀವನವನ್ನು ನಾಶ ಮಾಡ್ಕೊಳ್ಳಿಕ್ಕೆ ಒಪ್ಕೊಳ್ತಾ ಇಲ್ಲ. ಅದು ಹೇಳ್ತಾ ಇದೆ, ನಾನು ನೀರಿನ ವಾಸನೆಯನ್ನು ತೆಗೆದುಕೊಂಡು ನಾನು ಮತ್ತೆ ಚಿಗುರ್ತೇನೆ ಎಂಬುದಾಗಿ.
ಇದನ್ನು ಗಮನಿಸುವಂಥ ದೇವರ ಮಗುವೆ, ನೀನು ಸೋತಂಥ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಸೋಲನ್ನು ಒಪ್ಕೊಳ್ಳದೆ, ಎಸ್ ನಾನು ಮತ್ತೆ ಬೆಳಿತೇನೆ, ಮತ್ತೆ ಏನಾದರೂ ಒಂದು ಕೆಲಸ ಮಾಡ್ತೇನೆ, ಎಸ್ ನಾನು ಈ ಸ್ಥಳದಲ್ಲಿ ಆಗಲಿಲ್ಲ, ಮತ್ತೊಂದು ಸ್ಥಳಕ್ಕಾದ್ರೂ ಹೋಗಿ ನಾನು ದುಡಿತೇನೆ, ಈ ಕೆಲಸ ಆಗಿಲ್ಲ ಮತ್ತೊಂದು ಕೆಲಸವನ್ನಾದರೂ ಕೂಡ ನಾನು ಮಾಡ್ತೇನೆ. ಎಷ್ಟೋ ವರ್ಷಗಳಿಂದ ಸೇವೆ ಮಾಡ್ತಾ ಇದ್ರಿ, ಸೇವೆ ಸ್ಥಾಪನೆ ಆಗಲೇ ಇಲ್ಲ, ಸಭೆ ನಿರಾಸೆಗೆ ಒಳಗಾಗ್ಬಿಡ್ರಿ. ಆ ಮರ ನೋಡ್ರಿ, ಕಟ್ ಮಾಡಿದ್ರೆ ಆ ಮರ ಏನು ಮಾಡ್ತದೆ, ಬಯಸ್ತಾ ಇದೆ, ಸ್ವಲ್ಪ ನೀರು ನನಗೆ ಬಿದ್ದರೆ ನಾನು ಬೆಳಿತೇನೆ ಎಂಬುದಾಗಿ. ಇವತ್ತು ದೇವರ ಮಗುವೆ, ನೀನು ಕೂಡ ಅದೇ ರೀತಿಯಾಗಿ ದೇವರಲ್ಲಿ ಒಂದು ನಿರೀಕ್ಷೆಯನ್ನು ಇಟ್ಕೊಳ್ಳು. ದೇವರೇ, ನೀನು ನಿನ್ನ ಪ್ರಸನ್ನತೆಯನ್ನು ನನಗೆ ಒದಗಿಸಪ್ಪ, ಒಂದು ಹೊಸ ಮಾರ್ಗವನ್ನು ನಾನು ತಿಳಿಸು. ದೇವರೇ, ನೀನು ಒಂದು ಸಾರಿ ನನಗೆ ಬಲ ಕೊಡು, ನಾನು ಮತ್ತೊಂದು ಆವರ್ತಿ ನಾನು ಸ್ಟ್ಯಾಂಡ್ ಆಗ್ತೇನೆ, ಒಂದು ಕೆಲಸ ಮಾಡಿ ನಾನು ಅಭಿವೃದ್ಧಿ ಆಗ್ತೇನೆ, ಬಿದ್ದು ಹೋದಂಥ ನನ್ನ ಕುಟುಂಬವನ್ನು ನಾನು ಕಟ್ಕೊಳ್ತೇನೆ. ದೇವರೇ, ಒಂದು ಪ್ರಾರ್ಥನೆ ಜೀವಿತ ನನಗೆ ಅನುಗ್ರಹ ಮಾಡು, ನಿನ್ನ ಸನ್ನಿಧಿಯಲ್ಲಿ ನಾನು ಕೂತ್ಕೊಳ್ಬೇಕು. ಆ ಮರ ಯಾವಾಗಲೂ ಪ್ರಾರ್ಥಿಸ್ತಾ ಇರ್ಬೋದು, ದೇವರೇ ಮಳೆ ಬರಲಪ್ಪ, ಮಳೆ ಹನಿ ನನ್ನ ಮೇಲೆ ಬೀಳಲಿ, ಅದರ ವಾಸನೆ ನಾನು ಏನು ಮಾಡ್ತೇನೆ, ಚಿಗುರ್ತೇನೆ ಎಂಬುದಾಗಿ. ಇವತ್ತು ದೇವರ ಮನುಷ್ಯನೇ, ನೀನು ಬಿದ್ದು ಹೋದ ಸ್ಥಳದಲ್ಲಿದ್ದರೆ, ನಿನ್ನ ಸೋಲಿನ ಅನುಭವದಲ್ಲಿದ್ದರೆ, ನೀನು ಜೀವಿತ ಕುಗ್ಗಿ ಹೋಗಿದ್ರೆ, ಇವತ್ತು ನಿನಗೆ ಹೇಳತಕ್ಕಂಥ ಒಂದು ಮಾತೇನೆಂದರೆ, ನೀನು ದೇವರಲ್ಲಿ ಪ್ರಾರ್ಥನೆ ಮಾಡು. ದೇವರೇ, ನನಗೊಂದು ಸದಾವಕಾಶವನ್ನು ಒದಗಿಸಿಕೊಡು. ದೇವರೇ, ನಿನ್ನ ಒಂದು ಮಾರ್ಗವನ್ನು ನಾನು ತಿಳಿಸು. ಅಯ್ಯ, ನನಗೊಂದು ಉತ್ತಮವಾದ ಕೆಲಸವನ್ನು ನೀನು ಅನುಗ್ರಹ ಮಾಡಪ್ಪ. ಆ ಕೆಲಸದಲ್ಲಿ ನಾನು ದುಡಿದು ಅಭಿವೃದ್ಧಿ ಆಗ್ತೇನೆ. ದೇವರೇ, ನಿನ್ನ ಸನ್ನಿಧಿಯಲ್ಲಿ ಕೂತ್ಕೊಂಡು ನಾನು ಪ್ರಾರ್ಥನೆ ಮಾಡ್ತೇನೆ, ಆತ್ಮಗಳಿಗಾಗಿ, ಜನರಿಗಾಗಿ, ನಶಿಸುವಂಥ ಜನರಿಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವರೇ, ನನ್ನ ಸೇವೆಯನ್ನು ಕೂಡ ನೀನು ಸ್ಟ್ಯಾಂಡ್ ಮಾಡು. ಅಯ್ಯ, ನಾನು ಒಂದು ಸಭೆ ಸ್ಥಾಪಿಸಬೇಕು, ಅನೇಕ ಆತ್ಮಗಳನ್ನು ರಕ್ಷಿಸಬೇಕೆಂಬುದಾಗಿ ಇವತ್ತು ನೀನು ಸೋಲಿನ ಸನ್ನಿವೇಶದಲ್ಲಿ ಇದ್ದರೂ ಕೂಡ ದೇವರ ಮೊರೆ ಹೋಗುವುದಾದರೆ, ದೇವರ ಪ್ರಸನ್ನತೆ ನಿನ್ನ ಮೇಲೆ ಬರೋದಾದರೆ, ಖಂಡಿತವಾಗಿ ದೇವರು ನಿನ್ನ ಅಭಿವೃದ್ಧಿ ಮಾಡೇ ಮಾಡ್ತಾನೆ. ದೇವರ ವಾಕ್ಯದಲ್ಲಿ ಒಂದು ಕಡೆ ಹೇಳ್ತದೆ, ಮಳೆ ಆಕಾಶದಿಂದ ಭೂಮಿಯಲ್ಲಿ ಬಿದ್ದರೆ ಆ ಮಳೆ ಬೆಳೆಗೆ ಸಹಾಯ ಮಾಡದೆ ಅಥವಾ ಬೆಳೆ ಕೊಡದೆ ವಾಪಸ್ಸು ಹೋಗಲ್ಲಂತ. ಹಾಗೆಯೇ ದೇವರ ಮಾತು ಒಂದು ಸಾರಿ ಆತನ ಬಾಯಿಂದ ಹೊರಟು ಬಂದರೆ ಅದು ಖಂಡಿತವಾಗಿ ಕಾರ್ಯ ಮಾಡುವಂಥದ್ದಾಗಿದೆ ಎಂಬುದಾಗಿ. ದೇವರ ಮಗುವೆ, ದೇವರ ವಾಕ್ಯ ಹೇಳ್ತದೆ, ಕ್ರಿಸ್ತನ ಮೇಲೆ ವಿಶ್ವಾಸ ಇದ್ದು ಪರಿಶುದ್ಧತೆ ಜೀವಿತವನ್ನು ಹೊಂದಿಕೊಂಡು ಪ್ರಾರ್ಥನೆ ಜೀವಿತವನ್ನು ಹೊಂದಿಕೊಂಡ್ರೆ ನೀನು ಯಾವುದೇ ಪರಿಸ್ಥಿತಿಯಲ್ಲಿ ಬಿದ್ದು ಹೋಗಿದ್ರು ಕೂಡ ದೇವರು ತಿರುಗಿ ನಿನ್ನನ್ನು ಎಬ್ಬಿಸಲಿಕ್ಕೆ ಶಕ್ತನಾಗಿದ್ದಾನೆ. ದಾವೀದನು ಒಂದು ಸಾರಿ ಪಾಪದಲ್ಲಿ ಬಿದ್ದು ಹೋದನು, ಆತನ ಸೋಲಿನಲ್ಲಿ ಹೋದನು. ಆದರೆ ಪಶ್ಚಾತ್ತಾಪ ಪಡುವಾಗ, ದೇವರೇ ನನ್ನಿಂದ ತಪ್ಪಾಗಿದೆ ಅಯ್ಯ, ನನ್ನನ್ನು ಕ್ಷಮಿಸು ಎಂಬುದಾಗಿ ಕೇಳಿಕೊಳ್ಳುವಾಗ ದಾವೀದನು ಬಿದ್ದು ಹೋದಂಥ ಆತನ ಗುಡಾರವನ್ನು ತಿರುಗಿ ದೇವರು ಕಟ್ಟಲ್ಪಟ್ಟು ದಾವೀದನನ್ನು ಉನ್ನತವಾಗಿ ನಡೆಸಿಕೊಂಡಿದ್ದಾನೆ. ಇವತ್ತು ನೀವು ಕೂಡ ಸೋಲಿನ ಅನುಭವದಲ್ಲಿದ್ದರೆ, ಕಷ್ಟದ ಅನುಭವದಲ್ಲಿದ್ದರೆ ಸೋತು ಹೋಗ್ಬೇಡ್ರಿ, ನಿರಾಸೆ ಆಗಬೇಡ್ರಿ, ಪ್ರಯತ್ನಿಸಿರಿ.
ಒಂದು ಕೆಲಸ ಹೋಗಿದ್ರೆ ಮತ್ತೊಂದು ಕೆಲಸ ಮಾಡಿ ಪ್ರಯತ್ನಿಸು. ಅದೇ ಕೆಲಸವನ್ನ, ಅದೇ ಪರಿಸ್ಥಿತಿಯನ್ನ ನಿನ್ನೆ ಕಳೆದ ವರ್ಷವನ್ನೇ ನೆನಪು ಮಾಡ್ಕೊಳ್ತಾ ನೀನು ಪೂರ್ವಕಾಲವನ್ನೇ ಚಿಂತಿಸ್ಕೊಳ್ತಾ ಕೂತ್ಕೊಂಡ್ರೆ ಖಂಡಿತವಾಗಿ ನಿನ್ನ ಜೀವಿತ ಅಭಿವೃದ್ಧಿ ಆಗಲ್ಲ. ನಡೆದು ಹೋದಂಥ ಸಂಗತಿಗಳನ್ನ ಪಕ್ಕದಲ್ಲಿಟ್ಟು ಹೊಸ ನೀರಿಗಾಗಿ ಹೇಗೆ ಆ ಮರ ಬಯಸ್ತದೋ ಅದೇ ರೀತಿಯಾಗಿ ನೀನು ಕೂಡ ಒಂದು ಹೊಸ ಮಾರ್ಗಕ್ಕಾಗಿ, ಹೊಸ ಕೆಲಸಕ್ಕಾಗಿ, ಒಂದು ಸೇವೆಯ ಹೊಸ ವಿಧಾನಕ್ಕಾಗಿ ನಿನ್ನನ್ನು ನೀನು ಸಿದ್ಧ ಮಾಡಿಕೊಳ್ಳೋದಾದರೆ ಖಂಡಿತವಾಗಿ ದೇವರು ಸಹಾಯ ಮಾಡ್ತಾನೆ. ನೀನು ಕೂಡ ಆ ಮರ ಹೇಗೆ ಹೊಸದಾಗಿ ಚಿಗುರಿ ಮತ್ತೆ ಅದು ಫಲವನ್ನು ಕೊಡ್ತದೆ, ಅದೇ ರೀತಿಯಾಗಿ ನಿನ್ನ ಜೀವಿತದಲ್ಲೂ ಕೂಡ ನೀನು ಬೆಳೆದು ಒಂದು ಉತ್ತಮವಾದ ಫಲವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಇಲ್ಲಿ ವಚನ ಹೇಳ್ತದೆ, ನೀರಿನ ವಾಸನೆಗೆ ಅಂತ. ಕೇವಲ ನೀರಿನ ಒಂದು ಗಂಧ ಬಿದ್ರೇನೆ ನಾನು ಬೆಳಿತೇನೆ ಅಂತ ಹೇಳ್ತದೆ. ಇವತ್ತು ಅಂಥದ್ದೊಂದು ಪ್ರಾರ್ಥನೆ ಮಾಡ, ದೇವ್ರೆ ನೀನೊಬ್ಬ ನನ್ನ ಜೊತೆಗಿರಯ್ಯ, ದೇವ್ರೆ ನೀನು ಸಹಾಯ ಮಾಡದಂದ್ರೆ ನಾನು ಅಭಿವೃದ್ಧಿ ಆಗ್ತೇನೆ. ವಿಶ್ವಾಸದಿಂದ ಪ್ರಾರ್ಥನೆ ಮಾಡಿ ಮುಂದೆ ಹೋಗ್ರಿ, ಖಂಡಿತವಾಗಿ ದೇವರು ನಿಮ್ಮನ್ನು ಬಲಪಡಿಸ್ಲಿಕ್ಕಿದ್ದಾನೆ, ಆಶೀರ್ವಾದ ಮಾಡ್ಲಿಕ್ಕಿದ್ದಾನೆ. ಒಂದು ದಿನ ನೀವೇ ಸಾಕ್ಷಿಯಾಗಿರ್ತೀರಿ, ನಾನು ಬಹಳ ಕೀಳಾದ ಪರಿಸ್ಥಿತಿಯಲ್ಲಿ ಬಿದ್ದು ಹೋಗಿದೆ, ಆದರೆ ನನ್ನ ದೇವರು ಆ ಸಮಯದಲ್ಲಿ ನನಗೆ ಸಹಾಯ ಮಾಡಿದ, ನಾನು ಬೆಳೆದಿದ್ದೀನಿ ಎಂಬುದಾಗಿ ನೂರಾರು ಜನಕ್ಕೆ ಸಾಕ್ಷಿ ಕೊಡುವ ರೀತಿಯಲ್ಲಿ ನೀವು ಅಭಿವೃದ್ಧಿ ಹೊಂದಿರಿ ಪ್ರಿಯರೇ. ಯಾವತ್ತೂ ಸೋಲನ್ನು ಒಪ್ಕೊಳ್ಬೇಡ್ರಿ. ಮನುಷ್ಯನ ಜೀವಿತದಲ್ಲಿ ಸೋಲು ಸಹಜ, ಆದರೆ ಅದನ್ನೇ ನಮ್ಮ ಜೀವಿತ ಅಂದುಕೊಂಡು ಅಲ್ಲೇ ಕೂತ್ಕೊಳ್ಳೋದು ನಮ್ಮ ಜೀವಿತ ಅಲ್ಲ ಪ್ರಿಯರೇ. ನಾವು ದೇವರ ಮಕ್ಕಳಾಗಿದ್ದೇವೆ. ಆ ಸೋಲನ್ನು ಮತ್ತೆ ಕೈಗೆ ತೆಗೆದುಕೊಂಡು ನಾವು ಗೆಲ್ಲೋದು ಹೇಗೆ ಎಂಬುದಾಗಿ ಹೊಸ ಮಾರ್ಗದಲ್ಲಿ ನಡೆದು ಖಂಡಿತವಾಗಿ ಜಯಿಸ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. God bless you.